ಪಟಾಕಿ ಹಪ್ಪಲ ಉಂಡತ್ತ, ಪಟಾಕಿ ಕಾಸು ಕೊಡದು ಗೆತ್ತ ನೋಡು, ಆಣ ದಕ್ಕೆರೆ ಬಲ್ಲಿ ಕಿಸೆಗೆ ಪಾಡೋ ನೋಡು. ಅವು ಎಡ್ಡೆ.
ಲಕ್ಷ್ಮಿ.
ಕೊರ್ದು ಕಾಸು ಕೊರ್ದು ನತ್ತ. ದಕ್ಕೆರೆ ಬಲ್ಲಿ ಸೂ ಕೊರ್ದು ಕಿಸೆಗೆ ಬಣ್ಣ.
ಯಾರು?
ಎಲ್ಲ.
ಸಂತೆ. ಹಾ, ದುರ್ಸು ಅಂಡ್ ದುರ್ಸು. ಎಂತ ಎಲ್ಲ ಹೇಳಿ?
ಪಲಾವ್. ಮಸೊಪ್ಪು, ಚಪಾತಿ.
ಮತ್ತೆ?
ಮೊಸರನ್ನ.
ಮತ್ತೆ ಮಸಾಲೆ ದೋಸೆ.
ಮಸಾಲೆ ದೋಸೆ ಮತ್ತೆ ಬಾಜಿ.
ಅರ್ಜುನ್, ಎಂತ ತಿನ್ನೋದದು? ಮಕ್ಕಳಿಗೆ ಒಂದು ಚೂರು ಸಹ ಭಾಷೆ ಇಲ್ಲ. ನಾನು ನನ್ನ ಜೀವ ಕೈಯಲ್ಲಿಟ್ಟು ಬಾಂಬ್ ಬಿಸಾಡುದು ಗಾಯ್ಸ್. ಮಗಳಿಗೆ ಎಂತದ ಇಲ್ಲಿ ಚಾಕ್ಲೇಟ್ ಐಸ್ ಕ್ರೀಮ್ ಎಲ್ಲ ಇಲ್ಲಿ ಕೊಡ್ಲಿಲ್ಲ ಅಂತೆ ಅಮ್ಮನ ಮನೆಯಲ್ಲಿ. ಅವಳಿಗೆ ಸ್ವಲ್ಪ ಕೋಪ ಎಲ್ಲ ಬಂದಿದೆ. ಇವುಗಳು ಇವುಗಳು ಪತ್ತದ ನಾಲ್ಕು ಕೊರೋಡು ಬಂಡ ಉಂಡತ. ಅಯ್ಯೋ ರಾಘವೇಂದ್ರ ಡಮ್ಮ ಜೋಟು ಸೇವೆ ಸೊಳ್ಳ. ಅಯ್ಯೋ ಆದಿತ್ಯ ತುಕ್ಕು. Welcome ಮಾಡಲಿಕ್ಕೆಲ್ಲ ಕಾಯ್ತಾ ಇದ್ದಾರೆ. ಅಪ್ಪನ ಮನೆಗೆ ಬಂದಿದ್ದೇನೆ. ಹಾಗೆ ಇವರದೊಂದು ನಮಗೆ ಫೋನ್ ಮಾಡಿ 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 ಇವತ್ತೊಂದು ಇವರದ್ದು ಲೆಕ್ಕದಲ್ಲಿ ಒಂದು ಪಾರ್ಟಿ ಅಂತೆ ನಮಗೆ, ದೀಪಾವಳಿಯ ಒಂದು ಸಂಭ್ರಮ ಇಲ್ಲಿ ಅಪ್ಪನ ಮನೆಯಲ್ಲಿ. ಹಾಗೆ ಕಾರ್ಕಳದಿಂದ ವಿದ್ಯೆಗೆ ಬಂದಿದ್ದಾರೆ ನನ್ನ ಮೂರನೇ ಅಕ್ಕ. ನೀವು ತುಂಬ ವ್ಲಾಗಲ್ಲಿ ಇವರನ್ನು ನೋಡಿದ್ದೀರಿ. ಹಾಂ, ಎಂತೆಲ್ಲ ಐಟಮ್ ಅದನ್ನು ನೋಡಿ ಈಗ ಕೇಳಿ ಒಳಗೆ ಬರುದು ನಾನು ಬ್ಯಾಟಿಂಗ್ ಮಾಡಲಿಕ್ಕೆ. ಹಾಂ, ಎಂತ ಅವರು ಹೇಳ್ತಾರೆ ನಿಲ್ಲಿ. ಹಾಂ.
ಚಪಾತಿ, ಮಸೊಪ್ಪು, ಮೊಸರನ್ನ, ಮತ್ತೆ ಮಸಾಲೆ ದೋಸೆ, ಮತ್ತೆ ಬಾಜಿ, ಮತ್ತೆ ಪಲಾವ್.
ಪಾಪ ಬೇಜಾರಲ್ಲಿ ಹೇಳ್ತಿದ್ದಾರೆ, ಸಾಕಾಗಿದೆ ಅಂತ ಅಲ್ಲ ಅಡಿಗೆ ಮಾಡಿ ಕೆಲಸ ಮಾಡಿ.
ಮಧ್ಯಾಹ್ನ ಶುರುವಾಗಿದೆ.
ಹಾ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಹೌದು, ಅದೇ ಮುಖ ನೋಡೋ ಗೊತ್ತಾಗ್ತದೆ ಫುಲ್ ಬ್ಯಾಟ್ರಿ ವೀಕ್ ಆಗಿದೆ ಈಗಲೇ.
ಸಾಧಾರಣ ಒಂದು 25 ಜನ ಇದ್ರು.
ಹಾ, ಯಾರು?
ಪಕ್ಕದ ಮನೆಯವರು.
ಅಕ್ಕ, ತಂಗಿ ಎಲ್ಲ.
ಅದ್ರ ಅರ್ಥ ಸಹ ಬರ್ಲಿಲ್ಲ.
ಹೌದು, ಹೇಳಿದವರೆಲ್ಲ ನಾವೆಲ್ಲ ಬರಲಿಲ್ಲ ಸೇರ್ಲಿ.
ಮಾಡಿ ಮಾಡಿ ಸಾಕಾಯ್ತು, ಬನ್ನಿ ಮಾರೆ ಒಂದು ಸಲ ಬನ್ನಿ ಅಂತ.
ಮತ್ತೆ ನೆರೆಹೊರೆಯವರು.
ನೆರೆಕರೆಯವರು. ಮಗಳಿಗೊಂದು ಇವರ ಮಗಳು ಎಲ್ಲಿದ್ದಾಳೆ, ಅವಳಿಗೊಂದು ನಮ್ಮ ಎಲ್ಲರ ಜೊತೆ ಸೇರಿ ಒಂದು ಪಟಾಕಿ ಎಲ್ಲ ಬಿಡ್ಬೇಕಂತ ಆಸೆ ಅಂತೆ. ಹಾಗೆ ಕಾರ್ಕಳದಿಂದ, ಅದು ಒಂದೇ ಪೀಸ್ ಅಲ್ಲ. ಹಾಗೆ ನಾವಿಲ್ಲಿ ಮತ್ತೆ ಇವರಿಗೋಸ್ಕರ ಇಲ್ಲಿ ಬಂದದ್ದು. ಈಗ ನಾನು ಬರುವಾಗಲೇ ನಾವು ಹೋಟ್ಲೆಲ್ಲ ಮುಗಿಸಿ 8 ಗಂಟೆ ಆಗಿದೆ ಇಲ್ಲಿ ಬರುವಾಗ ಈಗ.
ಮತ್ತೆ ಪಟಾಕಿ ಈಗ ಬಿಡ್ಬೇಕಾಗಿಲ್ಲ, ಗುಡುಗು ಗುಡುಗುಡು ಡಮ್ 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 ಎಲ್ಲ ಆಗ್ತದೆ.
ಆಗ್ತಾ ಆಯ್ತು ಆಗದಿಂದ ಭಯಂಕರ ಇವತ್ತು ಮಿಂಚು ಗುಡುಗು ಮಾತ್ರ. ನೋಡಿ, ಈಗ ಇವರದೆಲ್ಲ ಇಲ್ಲಿ ಬ್ಯಾಟಿಂಗ್ ಆಗ್ತಾ ಉಂಟು.
ಪಟಾಕಿ ಹಪ್ಪಲ ಉಂಡತ್ತ, ಪಟಾಕಿ ಕಾಸು ಕೊಡದು ಗೆತ್ತ ನೋಡು, ಆಣ ದಕ್ಕೆರೆ ಬಲ್ಲಿ ಕಿಸೆಗೆ ಪಾಡೋ ನೋಡು. ಅವು ಎಡ್ಡೆ.
ಲಕ್ಷ್ಮೀ ಬಾಂಬನ.
ಹಾ, ಅವು ಲಕ್ಷ್ಮೀ ಮಲ್ಲೆ ಅವ ಲಕ್ಷ್ಮಿಗ ಸರಸ್ವತಿಗ ಎರೆಗಿಲ ಕೊರೋಲಿ.
ಮಾಲೆ ಪಟಾಕಿ ಓವ್ಲ.
ಸೂಗೊರೋಡು ಸೂಗೊರ್ದು ಕಾಸು ಕೊರ್ದು ನತ್ತ. ದಕ್ಕೆರೆ ಬಲ್ಲಿ ಸೂಗೊರ್ದು ಕಿಸೆಗೆ ಬಣ್ಣ.
ಇದೊಂದು ಇಲ್ಲಿ ನೋಡಿ, ಸುರ್ಸುರು ಕಡ್ಡಿ ಬಿಡ್ತಾ ಉಂಟು ನೋಡಿ. ನಮಗೆ ನಮ್ಮ ಶಶಾಂಕ್ ಇದೊಂದೇ ಭಾರಿ ಖುಷಿ ಆಗೋದು. ಖಾಲಿ ಬಾಯಲ್ಲಿ ಮಾತ್ರ ಪಟಾಕಿ ಬಿಡುದು, ಏನಿಲ್ಲ ಪಟಾಕಿಯಲ್ಲೆಲ್ಲ ಇಂಟ್ರೆಸ್ಟೇ ಇಲ್ಲ ನೋಡಿ. ಆ ದವರ ತುಮ್ಮೆ ಮತ್ತಂತೆ ಸುರ್ಸುರು ಕಡ್ಡಿ ಬಂದ್ ಜಾತಕ್ಕೆ ಮಾಡು ಒಗ್ಗಿ ಬಸ್ ಗೊತ್ತಾಗ ಅನ್ನಿ ಮತ್ತಂತೆ ಬಂದು ಜತ್ತ. ಉಟ್ಟು ಉಟ್ಟು ತುಮ್ಮೆ ಕಡೆ ಅರ್ಜುನ ಕಡೆಯೋ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಅನ್ನೆ ದಿತ್ತಾನ್ ಪೂರ ಬಂಜಾತಕ್ಕೆ ಮಣ್ಣು ಸುರ್ಸುರು ಕಡ್ಡಿ.
ಸುರ್ಸುರ್ ಕಡ್ಡಿ ದಿಸ್ಕಾವೆ ಅಷ್ಟೇ ತೂ ಯಾಗ ಏಕ್.
ಫೋಟೋ ಹೊತ್ತಿಗೋ ಬಿದ್ದೆ ಬರ್ತದೆ. ಸ್ಟ್ರೈಟ್ ದರ್ಕ ಗೋಶಿ ತೊಗ್ಗು ನೈ ಸ್ಟ್ರೈಟ್ ದರಿ. ಹಾ, ವೆರಿ ಗುಡ್. ನೋಡಿ, ಒಂದೊಂದು ಪಟಾಕಿ ಉಂಟು ಇಲ್ಲಿ ನೋಡಿ. ಇವನ್ ಸಣ್ಣದು ಬಿಡುದು, ಇವನಷ್ಟೇ ದೊಡ್ಡದು ಅಲ್ಲನಾ? ಎಂತದ ಅದು? ಎಂತದ ಇದು?
ಎಂತ ದುರ್ಸು ತಿನ್ನುದು?
ದುರ್ಸು, ಅಡ್ಡೆ ದುರ್ಸು. ಚೆಂದಾಗಿದೆ. ಪ್ಲೇಟ್ ಎಲ್ಲ ಖಾಲಿ.
ಪ್ಲೇಟ್ ಖಾಲಿ, ಈಗಲ್ ಪ್ಲೇಟ್ ಈಗಲ್ ಪ್ಲೇಟ್ ಅದಲ್ಲ.
ಓ, ಈಗೆಲ್ಲ ಬಸ್ಲೆ ಬಾರಿ ಡೇಂಜರ್ ಮಾರ. ಈಗೆಲ್ಲ ಪ್ಲೇಟ್ ಹಚ್ಕೊಂಡು ದೂಸರ ಗಲ್ಲಾರಿ ಶಿಶಿ.
ಫೋಟೋ.
ಒಂದೊಂದು ಇಲ್ಲಿಂದ ಮೂರು ಸಲ ಆಯ್ತು ಸುರ್ಸುರ್ ಕಡ್ಡೆ ಹಿಡ್ಕೊಂಡು ಹೋದದ್ದು. ಅಲ್ಲಿ ಹೋಗುವಾಗ ಅದು ಆಫ್ ಆಗ್ತದೆ ಪಾಪ, ಪುನಃ ಬರ್ತಾನೆ. ಶರ್ಟ್ ಕಲೆ ಚಪ್ತಾರೆ ಮಂಕಡ. ಇದು ಮೂರನೇ ಸುರ್ಸುರ್ ಕಡ್ಡೆ ಆಯ್ತು. ಇಲ್ಲಿಂದ ಅಲ್ಲಿ ಹೋಗುವ ಸುರ್ಸುರ್ ಕಡ್ಡಿ ಬಂದ್. ಕರತೆ ಗೋಡ್ನೊಂಚೆ ಅಂತೆ ನೋಡಿ. ನಮ್ಮ ರೇವತಮ್ಮನವ್ರದ್ದು ಕರತೆ ಗೋಡ್ನೊಂಚೆ ಉಂಟು. ಮೊಸರನ್ನ ಸೂಪರ್ ಆಯ್ತಾ? ಸ್ವರ್ಗ ಸ್ವರ್ಗ. ಕರತೆ ನೊಂಚೆ. ಸ್ವರ್ಗ ಸ್ವರ್ಗ. ಸೂಪರ್ ಆಯ್ತಾ? ಕಾರ್ಕಳದ ಮಸಾಲೆ ದೋಸೆ ಭಾಳ ಚೆನ್ನಾಗಿದೆ ನೋಡಿ. ಕಾರ್ಕಳದ ಪ್ರಭು ಕಿಚನ್ನ ಅಲ್ಲಿ ಪ್ರಭು Vasari ಇವ್ರದ್ದು ಎಲ್ಲ ಇಲ್ಲಿ ಮಸೊಪ್ಪು ಬಿದ್ದ ಪನ್ನೀರ್ ಅಂತೆ. ಬೆಚ್ಚ ಬೆಚ್ಚ ಚಪಾತಿ ಉಂಟು. ಹೇಗಾಗಿದೆ ಅರ್ಜುನ್? ಕರ್ಡ್ ರೈಸ್, ಕರ್ಡ್ ರೈಸ್ ಎಲ್ಲ ಉಂಟು. ಎಂತ ಇಲ್ಲ ಅಂತಿಲ್ಲ ನೋಡಿ. ಮಸಾಲೆ ದೋಸೆ ಬೇಕಾದ್ರೆ ಮಸಾಲೆ ದೋಸೆ. ಬೈ ವಸಂತಮ್ಮನದ್ದು ಇಲ್ಲಿ ತಿಂಡಿ ಆಗ್ತಾ ಉಂಟು. ಇವತ್ತು ಆಗ್ತದಾ ಚಪಾತಿ ಆಗ್ದು? ಅಲ್ಲಿಲ್ಲ ಹೇಳ್ತೀರಲ್ಲ. ಎಂತ ತಿಂತಾ ಇದ್ದೀರಿ?
ಚಪಾತಿ ಮತ್ತೆ ಪನ್ನೀರ್ ಕೂರ್ಮ.
ಪಾಲಕ್ ಪನ್ನೀರ್. ಆ ಮಸ್ಸೊಪ್ಪಂತೆ ಅದು, ಮಸ್ಸೊಪ್ಪು. ಆ ಮಸ್ಸೊಪ್ಪಿಗೆ ಪನ್ನೀರ್ ಹಾಕಿದ್ದು ಅದು ಕಾರ್ಕಳದ್ದು. ಮಸ್ಸೊಪ್ಪಿಗೆ ಪನ್ನೀರ್ ಹಾಕಿ ಸ್ಪೆಷಲ್. ನೋಡಿ, ಇಲ್ಲಿ ಮಸಾಲೆ ದೋಸೆ ಬೇಕಾ? ಮಸಾಲೆ ದೋಸೆ ಆಗ್ತಾ ಉಂಟು. ಅದೇ ಸಪ್ಲೈಯರ್ ಇಲ್ಲಿದ್ದಾರೆ ಇವರಿಗೆ. ನೋಡಿ, ಇಲ್ಲಿ ಬೆಚ್ಚ ಬೆಚ್ಚ ಬಾಜಿ ರೆಡಿಯಾಗಿದೆ, ಬಟಾಟೆದು ಬಾಜಿ, ಸಣ್ಣ ಮಸಾಲೆ ದೋಸೆ. ನೋಡಿ, ದೀಪಾವಳಿ ಸ್ಪೆಷಲ್ ಇದು ರಶ್ಮಿ ಮೇಡಮ್ ಅವ್ರದ್ದ ಅಂತ, ರಶ್ಮಿ ಕಿಣಿ ಅವ್ರದ್ದು. ನೋಡಿ, ಎಷ್ಟೆಲ್ಲ ವೆರೈಟೀಸ್ ಎಲ್ಲ ಬಂದಿದೆ ಕಾರ್ಕಳದಿಂದ. ಒಂದು ಟ್ರೈ ಮಾಡ್ತಾ ಇದ್ದೇನೆ ನಾನು. ಜಾಗ್ರಿ ಚಾಕ್ಲೇಟ್ ಕೇಕ್ ಅಂತ ಇದು. Brownie brownie ಬಾಳ. ಹಲೋ ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಪಟಾಕಿ ಕೈಯಲ್ಲೇ ಬಿಡಿ ಬಿಡಿ ಪಟಾಕಿ ಓದಿ ಪಟಾಕಿ ಬಿಡುದು. ಬಾಂಬ್ ಸಹ ಕೈಯಲ್ಲೇ ಹಿಡಿದು ಬಿಡ್ತಾರೆ. ಬಾಂಬ್ ಬಾಂಬ್ ಬಿಡ್ತೀನಿ ನೀನು. ನೋಡಿ ಗೈಸ್, ಇವುಗಳಿಗೆ ಒಂದು ಚೂರು ಸಹ ಭಾಷೆ ಇಲ್ಲ. ನಾನು ನನ್ನ ಜೀವ ಕೈಯಲ್ಲಿಟ್ಟು ಬಾಂಬ್ ಬಿಸಾಡುದು ಗಾಯ್ಸ್. ನೀವೆಲ್ಲ ಈ ರೀತಿ ಖಂಡಿತ ಟ್ರೈ ಮಾಡಬೇಡಿ. ಇದು ನಾನು ವಿಡಿಯೋ ಹಾಕೋದು ನೀವು ಮಾಡಬೇಕು ಅಂತೆಲ್ಲ ಹೇಳಿ ಅಲ್ಲ. ನೋಡಿ, ಮಕ್ಕಳಿಗೆ ಎಷ್ಟು ಹೇಳಿದರೆ ಸಹ ಒಂದು ಭಾಷೆ ಇಲ್ಲ ಅನ್ನೋದಕ್ಕೋಸ್ಕರ ಹೇಳೋದು ಅಷ್ಟೇ. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಆ ವೇಣಣ್ಣ ಮತ್ತೆ? ಹಾಂ, ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಅಂತೆ ವೇಣುಬಾವು ಕೂಡ ಹೇಳ್ತಾ ಇದ್ದಾರೆ. ನೋಡಿ, ನನ್ನ ಮಗಳಿಗೆ ಎಂಥದ ಇಲ್ಲಿ ಚಾಕ್ಲೇಟ್ ಐಸ್ ಕ್ರೀಮ್ ಎಲ್ಲ ಇಲ್ಲಿ ಕೊಡಲಿಲ್ಲ ಅಂತೆ ಅಮ್ಮನ ಮನೆಯಲ್ಲಿ. ಅವಳಿಗೆ ಸ್ವಲ್ಪ ಕೋಪ ಎಲ್ಲ ಬಂದಿದೆ, ಮುಖ ಇಷ್ಟು ದೊಡ್ಡದಾಗಿದೆ. ಕೋಣ ಮದೀನಿ. ನೋಡಿ, ಇಲ್ಲಿ ಇವತ್ತು ನಾವು ಅಪ್ಪನ ಮನೆಗೆ ಬಂದದ್ದು. ಇಲ್ಲಿ ಒಂದು ಸಣ್ಣ ಪಾರ್ಟಿ ಅಂತೆ. ನನ್ನ ಮೂರನೇ ಅಕ್ಕ ಕಾಲ್ ಮಾಡಿ ಹೇಳಿದ್ರು, ಕಾರ್ಕಳದವರು. ಹಾಗೆ ಹೋಟ್ಲೆಲ್ಲ ಮುಗಿಸಿ ಇಲ್ಲಿ ಬರುವಾಗಲೇ 8 ಗಂಟೆ ಆಗಿದೆ ಗಾಯ್ಸ್. ಇಲ್ಲಿ ನೋಡಿ.
ಇವಳು ಲೇಟ್ ಬರುದು ಗೈಸ್, ಇವಳದ್ದೆಲ್ಲ ಲೇಟ್.
ಲೇಟ್ ಅಂದ್ರೆ ಕೆಲಸ ಉಂಟಲ್ಲ, ಎಂತ ಮಾಡುದು? ನೇ ಮಾರಾಯ, ತು ಮಕ್ಷಿ ಕಾಣುಡ ಇಲ್ಲ ಮಾರಾಯ ಮೆಜ್ಜಿ ಜೀವು. ಅಯ್ಯೋ ದೇವ, ಭಾಷೆ ಇಲ್ಲದವುಗಳು. ಅಯ್ಯೋ ರಾಘವೇಂದ್ರ, ಉಳೀರಿ ನಸ್ರಾಣಿ! ಇವನಿಗಿನ್ನು ಕೋಲಕ್ಕೆಲ್ಲ
ಸುಂದರನ ಉಡೈನಿ.
ಮತ್ತೆ ಕೋಲ ಎಲ್ಲ ಇದ್ರೇನು ಗರ್ನಲ್ ಬಿಡ್ಲಿಕ್ಕೆ ಇವರನ್ನು ಕರಿಬಹುದು, ಗರ್ನಲ್ ಸುಂದರಣ್ಣನಾಗೆ. ನೋಡಿ ನೋಡಿ, ಆ ಇವಳ್ದೆಂತದ ಒಂದು ಪಟಾಕಿ, ಇವಳ್ದೆಂತ ಬಾಂಬಾ? ಆ ಇಡು ಬಿಡು, ನೀನ್ ಬಿಡು, ನೀನು ನಿನ್ ಬಾಯಲ್ಲಿ ಬಿಡು. ಹಾ, ನಿಂಗೆ ಇದೆಲ್ಲ ಎಂತಕ್ಕೆ? ಭಾಷೆ ಇಲ್ಲದ ಹಾ ಪ್ರಾಣಿ. ಅಯ್ಯೋ ದೀಪಾವಳಿ ಇಡು, ನಂಗೇನು. ಹಾ, ಇವಳ್ದು ಊದುಬತ್ತಿಯಲ್ಲಿ. ಬಾ ಬಾ ಬಾ. ನೋಡಿ ಕುದುರೆಗಳು ಪತ್ತದ ನಾಲ್ಕು ಕೊರೋಡು ಬಂಡ ಉಂಡತ. ಅಯ್ಯೋ ರಾಘವೇಂದ್ರ ಡಮ್ಮ.
ನೋಡಿ, ಅಬ್ಬೋ, ಕಿವಿದ್ದು ಹೂ ಬಂದು ನೋಡಿ ಗೈಸ್, ಕಿವಿಯಲ್ಲಿದ್ದ ಹೂ ಬಂದು ಇಲ್ಲಿ ಕೈಯಲ್ಲಿ ಕೂತಿದೆ ಆಯ್ತಾ. ಇವರದ್ದು ಒಂದು ಬೊಂಬೆ. तुम्ही ಬಿಡಿ ಪಟಾಕ್ ಮಾರ್ ಲಗಡ್ ಕಡ್ತಾವ ಮಕ್ಕ. ಜೋಟು ಸೇವೆ ಸೊಳ್ಳ. ಅಯ್ಯೋ ಆದಿತ್ಯ, ತುಕ್ಕು ಯಾರ ತೋಟಕ್ಕೆ ಹೋಯ್ತಾ ಏನ.
ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಅದೇ ರೀತಿ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ, Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಪಟಾಕಿ ಎಲ್ಲ ಹಚ್ಚುವಾಗ ತುಂಬ ಜಾಗರೂಕತೆಯಿಂದ ಹಚ್ಚಿ ಆಯಿತಾ. Okay, thank you, take care, bye.